Hi viewers, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಸುಮಾರಾಗೇ ಇದ್ದೀನಿ. ಇವಾಗ ಬೆಳಿಗ್ಗೆ ಮಾರ್ನಿಂಗ್ ಇವಾಗ ನಾನು ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಪೂರ್ತಿ ಲಾಗ್ ನೋಡಿ, ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಮಗನೂ ಕೂಡ ತಿಂಡಿ ತಿಂದು ಅವನು ಕೂಡ ಕಾಲೇಜಿಗೆ ಹೋದ. ಅದಾದಮೇಲೆ ನೆಕ್ಸ್ಟು ರುಟೀನ್ ಇವಳ ಜೊತೆ. ಇವಾಗ ಇವಳಿಗೆ ಸ್ವಲ್ಪ ಹಾಲು ಕುಡ್ಸೋಣ, ಇಲ್ಲಾಂದರೆ ತಿಂಡಿನಾರು ಮಾಡ್ಸೋಣ ಅಂತ ಬಂದು ಕೂತ್ಕೊಂಡ್ರೆ ತಿನ್ನಲ್ಲ ಅಂತ ಹಠ ಮಾಡಿ ಕೋಪ ಬರಿಸ್ತಾ ಇದ್ದಾಳೆ. ಹಾಗೆ ವಾರ ಇತ್ತಲ್ವ, ಹಾಗಾಗಿ ಬೇಗ ಬೇಗ ಅವಳಿಗೂ ಸ್ವಲ್ಪ ಲೈಟಾಗಿ ತಿನ್ನಿಸ್ದೆ, ಬಿಡಲಿಲ್ಲ. ಹಾಗೆ ನೀಟಾಗಿ ಈಚೆ ಹೊರಗಡೆ ಬಾಲ್ಕನಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ರಂಗೋಲಿ ಇಟ್ಟೆ. ಹಾಗೆ ಮನೆ ಹೊರಗಿನ ಮುಂದೆ ರೋಡ್ ಹತ್ರನೂ ಕೂಡ ಗಾರೆಗೆಲ್ಲ ನೀರು ಹಾಕಿ ಅಲ್ಲೂ ಕೂಡ ಈ ರೀತಿ ಸಿಂಪಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೀನಿ. ಇವತ್ತಿನ ಲಾಗ್ ಯಾವುದಪ್ಪ ಅಂದರೆ, ಇವತ್ತು ಬಂದು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಮ್ಮ ಮನೆ ಮುಂದೆನೇ ಇರುವಂಥ ಕಾಳಿಕಾಂಬ ಟೆಂಪಲ್ ಅಲ್ಲಿ ಇವತ್ತು ಅಮಾವಾಸ್ಯೆ ಪೂಜೆಗೆ ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು. ಅದ್ರ ಮುಂಚೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಡೀಪ್ ಕ್ಲೀನಿಂಗ್, ಸ್ನಾನ ಪೂಜೆ ಎಲ್ಲ ಆಗಿ ಅಲ್ಲಿ ದೇವಸ್ಥಾನಕ್ಕೆ ಹೊರಡಬೇಕು. ಅದ್ರ ಫಸ್ಟು ನಮ್ಮ ಗಿಡದಲ್ಲೆಲ್ಲ ಕನಕಾಂಬ್ರ, ದಾಸವಾಳ, ಗುಲಾಬಿ ಎಲ್ಲ ಬಿಟ್ಟಿದೆ, ಅದನ್ನೆಲ್ಲ ಕೂದಿ ಕಟ್ಟಬೇಕು. ಈಗ ಫೈನಲಿ ಎಲ್ಲ ಕೆಲಸ ಆದಮೇಲೆ ಇವಾಗ ರೆಡಿಯಾಗಿದ್ದೀನಿ. ಪೂಜೆ ಅಂತೂ ಆಯಿತು. ಪೂಜೆ ಆದಮೇಲಂತೂ ಒಂದು ಒಳ್ಳೆ ವೈಬ್ ಸಿಗುತ್ತೆ ಮನೇಲಿ. ಇವಾಗ ಪೂಜೆ ಎಲ್ಲ ಆದಮೇಲೆ ಟೆಂಪಲ್ಗೆ ಅಂತ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮನೇಲಿ ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ದೇವಸ್ಥಾನದಿಂದ ಬಂದಿದ್ದು ಆಯಿತು. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಎಲ್ಲ ಪಾತ್ರೆ ವಾಶ್ ಮಾಡೋದು, ಆಡುಗಳ ಹತ್ರ ಹೋಗಿ ಕಸ ಎಲ್ಲ ಗುಡಿಸಿ ಮೇವು ಹಾಕೋದು, ಅದು ಇದು ಅಂತ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡೋಷ್ಟ್ರೊಳಗಡೆ ಮಧ್ಯಾಹ್ನ ಹಾಗೇ ಹೋಯ್ತು. ಮಧ್ಯಾಹ್ನ ಗೊತ್ತಲ್ಲ, ಎಲ್ಲರ ಮನೇಲೂ ಇದೇ ಇರುತ್ತೆ ಅಡುಗೆ ಕೆಲಸ ಹೆಣ್ಮಕ್ಳಿಗೆ, ಹಾಗಾಗಿ ನನಗೂ ಕೂಡ ಅದೇ ಕೆಲಸ ಇತ್ತು. ಮಧ್ಯಾಹ್ನ ಬಂದು ಪಾಲಕು, ಮೆಂತ್ಯ, ಸಬ್ಸಿಗೆ ಕೀರೆ ಎಲ್ಲನೂ ಹಾಕಿ ಮೊಸಪ್ಪು ಸಾರು ಅನ್ನ ಮಾಡಿ ಊಟನೂ ಕೂಡ ಮಾಡಿದ್ವಿ. ಹಾಗೆ ಸಂಜೆ ಲಾಗ್ನ ತಿರ್ಗಾ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಏನು ಮಾಡ್ತಾ ಪಲ್ಯ ಮಾಡೋಣ, ಮೊಸಪ್ಪು ಸಾರು ಅನ್ನ ಇದೆಯಲ್ವಾ, ಹಾಗಾಗಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಹಸಿ ತೊಗರಿಕಾಳು ಮತ್ತು ಮರಗೆಣಸಿನ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ತೊಗರಿಕಾಳು ಬಿಡಿಸಿ ಮರಗೆಣಸು ತೊಗೊಂಡಿದ್ನಲ್ವ, ಅದನ್ನು ಕೂಡ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಬಿಡಿಸಿ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮೊಸಪ್ಪು ಸಾರು ಅನ್ನದ ಜೊತೆ ತೊಗರಿಕಾಳು ಮರಗೆಣಸಿನ ಪಲ್ಯ. ಹಾಗೆ ಬೆಳಿಗ್ಗೆ ನಾನು ಟೆಂಪಲ್ಗೆ ಹೋಗಿದ್ದೆ ಅಲ್ವಾ, ಅದು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವಾಗ ಸಂಜೆ ಮತ್ತೆ ಟೆಂಪಲ್ಗೆ ಹೋಗಿದ್ದೀನಿ ಅಲ್ಲಿಗೇನೆ. ಯಾಕೆ ಅಂದರೆ ಅಮಾವಾಸ್ಯೆ ಪ್ರಯುಕ್ತ ಇರೋದ್ರಿಂದ 101 ಮಣ್ಣಿನ ದೀಪ ಹಚ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಸೇರಿ ನಮ್ಮ ಬೀದಿಯವರೆಲ್ಲ ಸೇರಿ ದೀಪಕ್ಕೆ ಬತ್ತಿ ಎಣ್ಣೆ ಹಾಕಿ ಬಿಡ್ತಾ ಇದ್ದಾರೆ. ಆ ವಿಡಿಯೋನ ನಾನು ಇವಾಗ ಶೇರ್ ಮಾಡಿದ್ದೀನಿ. ಓಕೆ, ಇವತ್ತಿನ ಲಾಗ್ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಬನ್ನಿ. ಇವಾಗ 101 ಮಣ್ಣಿನ ದೀಪನ ಹಚ್ಚಿ ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ದಾರೆ. ಸಂಜೆ ಪೂಜೆ ನೋಡೋಣ.
ಯೂಟ್ಯೂಬಲ್ಲಿ ಹಾಕ್ಬಿಡಿ ಆಂಟಿ.
ಮುಂದ್ಗಡೆಯಿಂದ ಹಸಿಂದ.
ಹಾಗೆ ಪೂಜೆ ಎಲ್ಲ ಆಯಿತು. ಲಾಸ್ಟಲ್ಲಿ ಕಡಲೆಕಾಳು ಪ್ರಸಾದ ಕೊಟ್ಟರು, ತಂದು ಮನೆಗಿಟ್ಟೆ. ಹಾಗೆ ನನ್ನ ಮಗಳು ಕೂಡ ತಿಂತಾ ಇದ್ದಾಳೆ. ಕಡಲೆಕಾಳು ಅಂದರೆ ಅವಳಿಗೂ ಕೂಡ ತುಂಬಾ ಇಷ್ಟ. ಅದರಲ್ಲೂ ದೇವಸ್ಥಾನ ಪ್ರಸಾದ ಅಂದರೆ ತುಂಬಾ ಇಷ್ಟ ಅವಳಿಗೂ ಕೂಡ. ಹಾಗೆ ಪ್ರಸಾದ ಎಲ್ಲ ತಿಂದ್ವಿ. ತೊಗರಿಕಾಳು ಮತ್ತು ಮರಗೆಣಸಿನ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕುಕ್ಕರಲ್ಲಿ ಆಲ್ರೆಡಿ ನಾನು ಕಾಳು ಮತ್ತು ಗೆಣಸನ್ನ ಎರಡನ್ನೂ ಕೂಡ ಉಪ್ಪಾಕಿ ಬೇಯಿಸಿ ಬಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಪಲ್ಯ ಅಂತೂ ಸೂಪರಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಹಾಗೇ ಇತ್ತು, ಸಕ್ಕತ್ತಾಗಿತ್ತು. ನಾವು ಕೂಡ ತಿಂದ್ವಿ. ನೀವು ಕೂಡ ಈ ರೀತಿ ಪಲ್ಯ ಮಾಡಿಲ್ಲ ಅಂದರೆ ಒಂದು ಸಾರಿ ಮನೇಲೂ ಕೂಡ ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವಾಗ ಹಸಿ ಕಾಳಿನ ಪಲ್ಯ ಮಾಡಿ ತಿಂದ್ವಿ, ಸೂಪರಾಗಿತ್ತು ಟೇಸ್ಟು ಕೂಡ. ಓಕೆ, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.